ತಲಕಾಯಲಬೆಟ್ಟದಲ್ಲಿ ವಾಲ್ಮೀಕಿ ಜಯಂತಿ ವಿಶೇಷ ಪೂಜೆ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಭಕ್ತಿಪೂರ್ವಕ ಆಚರಣೆ. ಶಿಡ್ಲಘಟ್ಟ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟದ ಶ್ರೀ ವಾಲ್ಮೀಕಿ ದೇವಾಲಯದಲ್ಲಿ ಭಕ್ತಿಪೂರ್ಣ ವಾತಾವರಣದಲ್ಲಿ ವಿಶೇಷ ಪೂಜೆ ಹಾಗೂ ಆರತಿ ಕಾರ್ಯಕ್ರಮ ನೆರವೇರಿತು. ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು ವಿದೇಶದಲ್ಲಿರುವ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಮತ್ತು ಮುಖಂಡರು ಅವರ ಪರವಾಗಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಪೂಜೆ ವೇಳೆ ನರಸಿಂಹಮೂರ್ತಿಯವರ ಕುಟುಂಬ ಹಾಗೂ ಇಡೀ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ವಿದೇಶದಿಂದ ವಿಡಿಯೋ ಸಂದೇಶದ ಮೂಲಕ ಮಾತನಾಡಿದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು, ನಾಡಿನ ಸಮಸ್ತ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಸಮಯಕ್ಕಿಂತ ಮೇಲಾಗಿರುವ ದೇವರು ಇಲ್ಲ ಎಂಬ ತತ್ವವನ್ನು ಶ್ರೀ ಮಹರ್ಷಿ ವಾಲ್ಮೀಕಿಯವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವು ಆ ಮಾರ್ಗವನ್ನು ಅನುಸರಿಸಿದ್ರೆ ನಮ್ಮ ಬದುಕು ವಿಜಯೋತ್ಸವವಾಗ್ತದೆ ಅಂತ ತಮ್ಮ ಸಂದೇಶದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡ ಬಿಎಂ ಕೃಷ್ಣ ಮಾತನಾಡಿ, ಪ್ರಪಂಚ ಪ್ರಸಿದ್ಧ ಆದಿಕವಿ ಹಾಗೂ ಮಹರ್ಷಿ ಶ್ರೀ ವಾಲ್ಮೀಕಿ ಅವರು ರಚಿಸಿದ ರಾಮಾಯಣ ಗ್ರಂಥವು ಮಾನವ ಜಾತಿಗೆ ಆದರ್ಶ, ಜೀವನದ ಮಾರ್ಗದರ್ಶಕವಾಗಿದೆ. ಅವರ ಉಪದೇಶಗಳನ್ನು ಅನುಸರಿಸುವ ಮೂಲಕ ಸಮಾಜದಲ್ಲಿ ನೈತಿಕತೆ, ಧರ್ಮ ಹಾಗೂ ಸತ್ಯದ ಬಲ ಉಳಿತದೆ. ಎಲ್ಲರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಅಂದರು. ಪೂಜಾ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ರಮೇಶ್, ವಕೀಲ ಸುದೀಪ್ ಸೇರಿದಂತೆ ವಾಲ್ಮೀಕಿ ಭಕ್ತರು, ಸ್ಥಳೀಯ ಮುಖಂಡರು ಹಾಗೂ ಮೀನಾಕ್ಷಿ ಫೌಂಡೇಶನ್ನ ಸದಸ್ಯರು ಭಾಗವಹಿಸಿದರು.
ಇವತ್ತು ಅನುಪಸ್ಥಿತಿಯಲ್ಲಿ ನಾವು ಅವ್ರ ಪರವಾಗಿ ಬಂದು ದೇವ್ರ ಪೂಜೆ ಸಲ್ಲಿಸಿ ಅವ್ರ ಕುಟುಂಬಕ್ಕೆ ಮತ್ತು ಇಡೀ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಪ್ರಪಂಚ ಪ್ರಸಿದ್ಧ ಮತ್ತು ವಿಶ್ವವಿಖ್ಯಾತಿ ಮಹಾಕವಿಗಳು ಮತ್ತು ಆದಿಕವಿಯಾಗಿರ್ತಕ್ಕಂಥವ್ರು ಮತ್ತು ಮಹರ್ಷಿಗಳು ಆಗಿರ್ತಕ್ಕಂತಹ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ರಾಮಾಯಣ ಅಂತಕ್ಕಂತಹ ಮಹಾನ್ ಗ್ರಂಥವನ್ನು ಇಡೀ ಪ್ರಪಂಚಕ್ಕೆ ರಚನೆ ಮಾಡಿ ಎಲ್ಲರಿಗೂ ಆ ರಾಮ ಅಂತ ಮತ್ತು ದೇವರ ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತ ಎಲ್ಲರಿಗೂ ಕೊಟ್ಟಂತಹ ಮಹರ್ಷಿ ವಾಲ್ಮೀಕಿ ಜಯಂತಿ ಅನ್ನ ಶುಭಾಶಯಗಳು ಎಲ್ಲರಿಗೂ ತಿಳಿಸ್ತಾ, ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದ.
ನಾಡಿನ ಸಮಸ್ತ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಸಮಯಕ್ಕಿಂತ ಮೇಲಾಗಿರೋ ದೇವರಿಲ್ಲ ಅಂತೇಳ್ಬಿಟ್ಟು ಶ್ರೀ ಮಹರ್ಷಿ ವಾಲ್ಮೀಕಿಯವರು ನಮಗೆ ತಿಳಿಸಿರುತ್ತಾರೆ. ಅದನ್ನು ನಾವು ಪಾಲನೆ ಮಾಡಿಕೊಂಡು ಹೋದಲ್ಲಿ ಎಲ್ಲ ನಮಗೆ ವಿಜಯೋತ್ಸವ. ಧನ್ಯವಾದಗಳು.